ಜಾನಪದ ಜನರ ಆಸ್ತಿ, ಪುಸ್ತಕ ನೋಡಿ ಜಾನಪದ ಹಾಡಿದವರು ಕಡಿಮೆ, ಸ್ವಾಭಾವಿಕವಾಗಿ ಹಾಡುಕಟ್ಟಿ ಹಾಡಿದವರೇ ಹೆಚ್ಚು, ಜಾನಪದವನ್ನು ಪೋಷಿಸಿ ಬೆಳೆಸಬೇಕು ಎಂದು ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಹೇಳಿದರು. ನಗರದ ಕುವೆಂಪು ಕಲಾಮಂದಿರದಲ್ಲಿ ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ ಸ್ಮರಣ ಗ್ರಂಥದ 3ನೇ ಆವೃತ್ತಿ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ ಗ್ರಂಥದಲ್ಲಿ ಜಾನಪದ ಗೀತೆ, ತಾಯಿ ಮಗ, ಅತ್ತೆ ಸೊಸೆ ಸೇರಿದಂತೆ ಅನೇಕ ಸಂಬಂಧಗಳ ಒಳಗೊಂಡಿರುವ ಬೃಹತ್ ಕೃತಿ ಇದಾಗಿದೆ. ಸಾಹಿತ್ಯ ಕ್ಷೇತ್ರಕ್ಕೆ ಪ್ರಾಮಾಣಿಕವಾಗಿ ದುಡಿದ ಸಾಹಿತಿ ಗೊ.ರು.ಚ ಅವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದು ನಮ್ಮ ಜಿಲ್ಲೆಯ ಹೆಮ್ಮೆ ಎಂದರು.
ಕನ್ನಡದ ಜನಪದ ಸಾಹಿತ್ಯ ಅಲ್ಲದೆ ನಮ್ಮ ನೆರೆಹೊರೆಯ ರಾಜ್ಯಗಳ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಜನಪದ ಭಾಷೆ ಸಂಗೀತ ಒಂದು ಸಾಹಿತ್ಯ ಹೇಗೆ ಪ್ರಖರವಾಗಿ ಬೆಳೆದಿದೆ ಅಂತಕ್ಕಂತಹದ್ದನ್ನು ಕೂಡ ಉಲ್ಲೇಖಿಸಿದ್ದಾರೆ. ಅಲ್ಲಿ ಅನೇಕ ಜನಪದ ಗೀತೆಗಳು, ಅತ್ತೆ ಸೊಸೆಯರಿಗೆ ಸಂಬಂಧಪಟ್ಟದ್ದಿರ್ಬೋದು, ತಾಯಿ ಮಕ್ಕಳಿಗೆ ಸಂಬಂಧಪಟ್ಟದ್ದಿರ್ಬೋದು, ನೀವು ಯಾವ ವಿಷಯಕ್ಕೆ ಬೇಕಾದಂತಹ ಬೇಕು ಅಂತಂದರೂ ಅಲ್ಲಿ ಲಭ್ಯ ಇದೆ ಅನ್ನೋ ರೀತಿಯಲ್ಲಿ ಆ ಕೃತಿಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಪ್ರಕಟಿಸಿದ್ದಾರೆ. ಹಾಗೆ ಜನಪದವನ್ನು ಸಂಗ್ರಹಿಸಬೇಕಾದ್ರೆ ಏನೆಲ್ಲ ತೊಡಕುಗಳಿದೆ, ಹೇಗೆ ಮಾಡಬೇಕು ಅಂತ ಅನ್ನೋದು ಕೂಡ.
ನಾಡೋಜ ಗೊ.ರು.ಚ ಮಾತನಾಡಿ, ತರೀಕೆರೆಯಲ್ಲಿ ಮೊದಲ ಬಾರಿಗೆ ನಡೆದ ಜಾನಪದ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಕೃತಿಯನ್ನು ಬಿಡುಗಡೆ ಮಾಡಲಾಗಿದ್ದು, ದೇವರ ಹೆಸರಿನಲ್ಲಿ ಅಂಧಶ್ರದ್ಧೆ, ದ್ವೇಷದ ರಾಜಕಾರಣ, ಅಪನಂಬಿಕೆ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಇಲ್ಲೊಂದು ಜನಪದ ಮರು ಬಿತ್ತುವ ಕಾರ್ಯಕ್ರಮ ನಡೆಯುತ್ತಿರುವುದು ತುಂಬಾ ಸಂತೋಷ ತಂದಿದೆ ಎಂದರು.
ಒಂದು ಯೋಗ ಯೋಗ ಅಂದರೆ ನಾನು ಬರೆದ ಕೃತಿಗಳು ಬಿಡಿ, ಸಂಪಾದಿಸಿದ ಕೃತಿಗಳಲ್ಲಿ ಒಂದೆರಡು ಮಹತ್ವದ ಕೃತಿಗಳೆಂದರೆ ಒಂದು 750 ಪುಟಗಳ ವಿಭೂತಿ, ಮತ್ತೊಂದು 850 ಪುಟಗಳ ಹೊನ್ನ ಬಿತ್ತೇವು ಹೊಲಕೆರೆ.
ನಮ್ಮ ಜಿಲ್ಲೆಯಲ್ಲಿ ನಾನು ಏನಾದರೂ ಮಾಡಬೇಕು ಅನ್ನೋ ಮನೋಭಾವನೆ ಇದೆಯಲ್ಲ, ಅದಕ್ಕೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು, ಎಷ್ಟು ಅಭಿನಂದನೆಗಳು ಹೇಳಿದ್ರು ಸಾಲದು, ಎಷ್ಟು ಅವ್ರನ್ನ ಹೊಗಳಿದ್ರು ಸಾಲದು. ಇದ್ರ ಜೊತೆಗೆ ಈಗ ಸಾಧಕರಿಗೆ ಸನ್ಮಾನ, ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ನೀವು ಮುಂದೆ ಕೂತಿದ್ರೆ ಸಾಧಕರು ಬೇರೆ ಎಲ್ಲ ಕಾರ್ಯಕ್ರಮಕ್ಕೆ ಒಂದು ರೀತಿ ಅಡಚಣೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೆಳಗಡೆ ಕೂರ್ಲಿಕ್ಕೆ ನಾವೇ ಹೇಳಿದ್ವಿ. ದಯಮಾಡಿ ಕ್ಷಮಿಸಿ, ನಿಮ್ಮನ್ನು ಅವಮಾನ ಮಾಡಬೇಕು ಅಂತಲ್ಲ, ನಿಮ್ಮನ್ನು ಗೌರವಿಸಬೇಕು, ನಿಮ್ಮ ಸಾಧನೆಗಳನ್ನು ಹೇಳಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಗೌರವ ಅರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಗೌರವಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ವೈದ್ಯರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಸುದ್ದಿರಾಜು ಪ್ರಕಾಶನದ ರಾಜು, ರವೀಶ್, ಜಾನಪದ ಸಾಹಿತಿ ಬಸವರಾಜು, ಸ್ಪಂದನ ಆಸ್ಪತ್ರೆ ಡಾಕ್ಟರ್ ಸಂತೋಷ್ ನೆಹತಾ, ಪತ್ರಕರ್ತ ಅಶೋಕ್ ಉಪಸ್ಥಿತರಿದ್ದರು.